ನಮಸ್ಕಾರ ಎಲ್ಲರಿಗೂ. ನಾವು ಮಾಡೋ ವಿಡಿಯೋಸ್ ನಿಮ್ಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ದು ಇನ್ನೊಂದು ಚಾನಲ್ ಇದೆ, SV cartoon channel ಅಂತ. ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಪ್ಲೀಸ್ ಚೆಕ್ ಮಾಡಿ ಒಂದ್ಸಲ. ಪ್ಲೀಸ್ ನಮ್ಮ ಈ ಎರಡು ಚಾನಲ್ಗೂ ಸಪೋರ್ಟ್ ಮಾಡಿ. ಚಂದ
ಪುಟಿ, ಏ ಪುಟಿ, ನಿಂತ್ಕೊಳ್ಳಿ ಅಲ್ಲಿ.
ಓ ಮಂಜ, ಏನು ಮಂಜ?
ಏನೇ ಪುಟಿ, ಆಡಾಡ್ಕೊಂಡು ಎಲ್ಕೋ ಹೋಗ್ತಾ ಇದೀಯಾ?
ಏ, ನಾನು ಎಲ್ಲಿಗೆ ಹೋಗ್ತೀನ ಮಂಜ, ಮನೆಗೆ ಹೋಗ್ತಾ ಇದ್ದೀನಿ.
ಏ ಬಾರೆ ಪುಟಿ, ನಾನು ಆಟ ಆಡೋಣ.
ಏ ಹೋಗಲೇ, ನಮ್ಮ ಅಜ್ಜಿ ಬೈತಾಳೆ. ಬೇಕಾದ್ರೆ ಬಾ, ನಮ್ಮನೆ ಹತ್ರ ಆಟ ಆಡೋಣ.
ಲೇ ಪುಟಿ, ನಿಮ್ಮ ಮನೆ ಹತ್ರ ಏನೈತೆ ಆಟ ಆಡಕ್ಕೆ? ಇಲ್ಲ ಆದ್ರೆ ಮರ್ಕೋತಿ ಆಟ, ಚಿನ್ನಿ ದಾಂಡು ಎಲ್ಲ ಆಡ್ಬೋದು. ಅಲ್ಲಿ ಏನು ಆಟ ಆಡಕತ್ತೈತೆ ಹೇಳು?
ಹಾ ಲೊಟ್ಟೆ, ಇದಾದ್ರೆ ನಿಮ್ಮ ಮನೆ ಹತ್ರ ಐತೆ, ನೀನ್ ಬೇಗ ಹೋಗ್ಬಿಡ್ಬೋದು ಮನೆಕ ಅಂತ ಹೇಳ್ತೀಯ. ಹಾ, ನಾನಾದ್ರೆ ಅಷ್ಟು ದೂರ ನಡ್ಕೊಂಡು ಹೋಗ್ಬೇಕು, ಆಮೇಲೆ ಆದ್ರೂ ಒಬ್ಳೆ. ಬೇಕಾದ್ರೆ ಬಾ, ನಮ್ಮ ಮನೆ ಹತ್ರನೇ ಆಟ ಆಡೋಣ, ನಾನಿಲ್ಲಿ ಮಾತ್ರ ಆಟ ಆಡಲ್ಲ.
ಏ ಹಂಗೇನಿಲ್ಲ ಪುಟಿ, ಇಲ್ಲಿ ಜಾಗ ಚೆನ್ನಾಗೈತೆ ಆಟ ಆಡಕ್ಕೆ, ನಿಮ್ಮ ಮನೆ ಹತ್ರ ಜಾಗನೇ ಇಲ್ಲ.
ಏ ಹೋಗಲೇ, ನಮ್ಮ ಮನೆ ಹತ್ರ ಆಟ ಆಡೋಣ, ಬಂದ್ರೆ ಬಾ, ಬಿಟ್ರೆ ಬಿಡು, ನಾನು ಹೋಗ್ತೀನಿ.
ಲೇ ಲೇ ಇರೇ, ನಾನು ಬರ್ತೀನಿ ರೇ, ಅಲ್ಲೇ ಆಟ ಆಡೋಣ.
ಮತ್ ಬಾ ಸುಮ್ನೆ.
ನಮ್ಮ ಪುಟ್ಟಿ ಎಲ್ಲೋದ್ಲು, ಕಾಣಿಸ್ತಾನೆ ಇಲ್ಲಲ್ಲ. ಥು, ಏನ್ ಹುಡ್ಗಿನಪ್ಪ, ಎಲ್ಲನ ಹೋಗ್ಬೇಕಾದ್ರೆ ಹೇಳ್ಬಿಟ್ಟು ಹೋಗ್ಬೇಕು ಒಂಚೂರನ್ನ ಗೊತ್ತಿಲ್ಲ. ಎಲ್ಲೋಗೋದಾದ್ರೂ ಸುಮ್ಮನೆ ಹೋಗ್ತಾಳೆ, ಆಮೇಲೆ ನಾನು ಹುಡ್ಕಿ ಹುಡ್ಕಿ ಇಡ್ಬೇಕು ಇವಳನ್ನ. ಯೋ ಯೋ ನಿಲ್ಲು, ಎಲ್ಲೊಲ್ಟೆ?
ಏ ಎಲ್ಲಿಗೆ ಹೋಗ್ಲೆ, ಹೊಲ್ತಕ್ ಹೋಗ್ಬಿಟ್ಟು ಬರ್ತೀನಿ ಇರು.
ಅಯ್ಯೋ, ಹೊಲ್ತವ್ ಏನೈತೆ ಅಂತ ಹೋಗ್ತೀಯ?
ಹೊಲ್ತವ್ ಏನಿರಲಿ ಬಿಡಲಿ, ಹ್ಞೂ ಬೆಳಗ್ಗೆ ಒಂದಪ್ಪ ಸಾಯಂಕಾಲ ಒಂದಪ್ಪ ಹೋಗಿ ಅಡ್ಡಾಡ್ಕೊಂಬರ್ಬೇಕು.
ಅಬ್ಬಬ್ಬಬ್ಬಬ್ಬ, 100 ಎಕರೆ ಇರೋರು ನಿನ್ನಷ್ಟು ತಲೆ ಕೆಡ್ಸ್ಕೊಳಲ್ಲ ನೋಡು. ಇರೋದು 2.5 ಎಕರೆಕ ಇಲ್ದವೇ ಮಾತಾಡ್ತೀಯ.
ಲೇ, ಆ 2.5 ಎಕರೆ ಜಮೀನು ಮಾಡೋಕ್ಕೆ ಆವಾಗಿನ ಕಾಲದಲ್ಲಿ ನಮ್ಮ ಅಪ್ಪನ ಎಷ್ಟು ಕಷ್ಟಪಟ್ಟಿದ್ನು ನಿಂಗೆ ಹೆಂಗೆ ಗೊತ್ತು? ಮುಂದಿನ ದಿನಗಳಲ್ಲಿ 1 ಎಕರೆ ಜಮೀನು ಇರೋನೇ ರಾಜ, ಗೊತ್ತಾ ನಿಂಕ?
ಅಯ್ಯಯ್ಯಪ್ಪ, ಸಾಕು ಸುಮ್ಮನೆ ಇರು, ತೆಗಿಬೇಡ ನಿನ್ ಕಿತಾಪತಿ. ಎಲ್ಲೋ ಇವಾಗ ರಾತ್ರಿಗೆ ಸಾರು ಮಾಡಬೇಕು, ಮಟನ್ ಏನೋ ತಗೊಂಬರೋಗಿ ಹೋಗಿ.
ಅಯ್ಯಯ್ಯೋ, ಮಟನ್ನ ಚಿಕನ್ ತಗೊಂಬತ್ತೀನಿ ಬಿಡೆ.
ಯೋ, ಆ ಚಿಕನ್ ಯಾರಯ್ಯ ತಿಂತಾರೆ, ಬಲೇ ಹೀಟು, ಈ ಬಿಸಿಲಕ್ಕೂ ಅದಕ್ಕೂ ದಗೆ ಎಕ್ತೈತೆ, ಬೇಡ ಹೋಗಿ ಮಟನ್ ತಗೊಂಬರೋಗು.
ಏಯ್, 750 ರೂಪಾಯಿ ಕೊಡ್ಬೇಕೆ ಮಟನ್ಕ?
ಹ್ಞೂ ಕೊಡಬೇಕು, ಇನ್ನೇನು ಪುಕ್ಸಾಟಿಗೆ ಕೊಡ್ತಾರೇನು?
ಅದೇ 1 ಕೆಜಿ ಮಟನ್ ತಗೊಳೋ ಕಾಸ್ಗೆ 2 ಕೆಜಿ ಚಿಕನ್ ಬರ್ತೈತೆ ಗೊತ್ತಾ?
ಅಯ್ಯಯ್ಯಯ್ಯ, ನೀನೇನು ಉಳಿಸ್ಬಿಟ್ಟು ಏನು ಬಿಲ್ಡಿಂಗ್ ಕಟ್ಟೋದೇನು ಬೇಡ, ಅವಾಗಿಂದನೂ ಹಂಚಿನ ಮನೆನೇ ಇವಾಗ ಹಂಚಿನ ಮನೆನೇ ಇರೋದು, ಹೋಗ್ಬಿಟ್ಟು ತಗೊಂಬರೋಗಿ ಹೋಗಿ.
ಹ್ಞೂ ಸರಿ ಬಿಡು, ತಗೊಂಬತ್ತೀನಿ. ಹಂಗಂತ ನಾವು ಹೊಲ್ತವ ಅಡುಗೆ ಮಾಡಿ ಎಷ್ಟೊಂದು ದಿನ ಆಗೋಯ್ತಲ್ಲ. ಹ್ಞೂ, ತೋಟದ ಮನೆ ತಾವು ಅಡುಗೆ ಮಾಡೋಣ ಇವತ್ತು, ಅಲ್ಲೇ ಊಟ ಮಾಡೋಣ.
ಹ್ಞೂ ಬಿಡು, ಹಂಗೆ ಮಾಡೋಣ, ಅಲ್ಲಿಗೆ ಹೋಗ್ಬಿಟ್ಟು ಮಾಡ್ಕೊಂಡು ತಿನ್ಕೊಂಬರೋಣ, ಹೋಗಿ ತಗೊಂಬರೋಗು.
ಸರಿ ಸರಿ, ಎಲ್ಲ ಹೊಂದಿಸ್ಕೊಂಡಿರೋ, ನಾನು ಹೋಗ್ಬಿಟ್ಟು ತಗೊಂಬರ್ತೀನಿ. ಇಲ್ಲ ಅಲ್ಲಿಗೆ ಬಂದ್ಬಿಡು, ನಾನು ಅಲ್ಲಿಗೆ ಬರ್ತೀನಿ.
ಹ್ಞೂ ಆಯ್ತು ಹೋಗು, ನಾನು ಮಕ್ಕಳನ್ನೆಲ್ಲ ಕರ್ಕೊಂಡು ಅಲ್ಲಿಗೆ ಬರ್ತೀನಿ.
ಹ್ಞೂ ಸರಿ ಸರಿ ಆಯಿತು.
ಅಜ್ಜಿ.
ಓ ಏನು ಪುಟ್ಟಿ, ಎಲ್ಕೋಗಿದ್ದೆ? ಯಾವಾಗಿಂದ ಕೂಗ್ತಾನೆ ಇದ್ದೀನಿ, ಎಲ್ಲೋಗಿದ್ದೆ ನೀನು? ಕಾಣಿಸ್ಲೇ ಇಲ್ಲ. ಏ ಲಕ್ಷ್ಮಜ್ಜಿ, ಇವಳು ನಮ್ಮನೆ ತಾವ ಆಟ ಆಡ್ಕೊಂಡಿದ್ಲು. ಬಾರೆ ಪುಟ್ಟಿ, ನಿಮ್ಮನೆ ತಾವೇ ಆಟ ಆಡೋಣ ಅಂತ ನಾನೇ ಕರ್ಕೊಂಬಂದೆ. ಹೌದೇನೆ? ಅಷ್ಟು ದೂರ ಹೋಗಿದ್ದೇನೆ ಅವ್ರ ಮನೆ ಗಂಟ ಆಟ ಆಡಕ್ಕೆ? ಇಲ್ಲೇ ನಮ್ಮನೆ ತಾವೇ ಆಟ ಆಡ್ಕೊಂಡಿದ್ರೆ ಆಗ್ತಾ ಇರ್ಲೇನೆ?
ಏ ಅಜ್ಜಿ, ನೀನ್ ಸುಮ್ಮನೆ ಇರು. ಹೋಗಿ ಹೋಗಿ ಮಂಜನ್ ಮಾತು ಕೇಳ್ತೀಯಲ್ಲ. ನಾನು ಏನಕ್ಕೋ ಹೋಗಿದ್ದೆ ಆ ಕಡೆ, ಬರ್ತಾ ಇದ್ದೆ, ಇವನು ಬಾರೆ ಆಟ ಆಡೋಣ ಇಲ್ಲೇ ಅಂದ. ಬೇಕಾದ್ರೆ ಬಾ ನಮ್ಮನೆ ತಾವೇ ಆಟ ಆಡೋಣ ಅಂತ ನಾನೇ ಕರ್ಕೊಂಬಂದೆ.
ಹ್ಞೂ, ಇನ್ನೇನು ಆಟ ಆಡ್ತೀರಾ? ನಡೀರಿ, ಎಲ್ಲ ಹೊಲ್ತಕ್ ಹೋಗೋಣ. ಹ್ಞೂ, ಅಲ್ಲಿ ನಿಮ್ಮ ತಾತನ ಮಟನ್ ತಗೊಂಬತ್ತಾನೆ, ಅಲ್ಲೇ ಮಾಡ್ಕೊಂಡ್ ತಿಂದು ಬರೋಣ.
ಏಯ್, ಹೊಲತ ಊಟ ಮಾಡೋದ?
ಹೂನೇ ಅಮ್ಮಯ್ಯ, ನಾನು ಮನೆಗೆ ತಕೊಂಬರೋಗೊಂದೆ, ನಿಮ್ಮ ತಾತನ ಹೊಲತ್ತವೇ ಮಾಡ್ಬಿಡ್ತೀನ ನಾನು. ಹ್ಞೂ, ಹೋಗೋಣ ನಡಿ ಅಲ್ಕೆ. ಏ ಲಕ್ಷ್ಮಜ್ಜಿ, ಮಟನ್ ಮಾಡ್ತೀರಾ? ಅದು ಹೊಲ್ತವ, ನಾನು ಬರ್ಲಾ? ಲೇ ಮಂಜ, ನಾನು ಕರೀದಿದ್ರು ನೀನು ಬತ್ತೀಯ ಅಂತ ಗೊತ್ತು ಬಿಡು. ಹಾಗಾದ್ರೆ ನಾನು ಬರ್ಲಾ ಲಕ್ಷ್ಮಜ್ಜಿ?
ಲೇ ಮಂಜ, ಬಾ ಅಂತ ಅಜ್ಜಿ ಹೇಳಿಲ್ಲೇನೋ? ಅದೆಷ್ಟ್ ಸಲ ಕೇಳ್ತೀಯ ಬರ್ಲಾ ಬರ್ಲಾ ಅಂತ.
ಹ್ಞೂ ನಡಿಯೇ ಪುಟ್ಟಿ, ಬರ್ತೀನಿ. ಸರಿ ನಡ್ರಿ ನಡ್ರಿ ಹೋಗೋಣ.
ಏ ಅಮ್ಮಯ್ಯ, 2 ಕೆಜಿ ಮಟನ್ ಹೊಡ್ಸ್ಕೊಂಬಂದಿದ್ದೀನಿ, ಮಾಡ್ತೀಯಾ?
ಓಹೋ, 1 ಕೆಜಿಗೂ ಕಾಸಿಲ್ಲ ಅಂತ ಇದ್ದೆ, 2 ಕೆಜಿ ಹೊಡ್ಸ್ಕೊಂಬಂದ್ಬಿಟ್ಟಿದ್ದೀಯಾ?
ಏ ತೀರೋರ್ಯಾರ ಸಾಯೋರ್ಯಾರ ಮಾಡೇ.
ಹ್ಞೂ, ನಾನು ಮಸಾಲೆಲ್ಲ ರುಬ್ಬಿಕೊಂಡಿದ್ದೀನಿ, ಇನ್ನು ಪಾತ್ರೆ ಇಕ್ತೀನಿ ಇರಿ ಇವಾಗ.
ಸರಿ ಸರಿ, ಬಿರ್ಬಿರ್ನೆ ಮಾಡು, ಹಂಗೆ ಮುದ್ದೆನೂ ಮಾಡು.
ಅಯ್ಯೋ ಶಿವನೇ, ಮುದ್ದೆ ಬೇರೆ ಮಾಡ್ತಾರೆ ಇವಾಗ.
ಲೇ ಅಮ್ಮಯ್ಯ, ಮಟನ್ ಸಾರ್ಗೆ ಮುದ್ದೆ ಇಲ್ಲಾಂದ್ರೆ ಹೆಂಗೆ ತಿನ್ನೋದು? ಮಾಡಿ.
ಹ್ಞೂ ಲಕ್ಷ್ಮಜ್ಜಿ, ಮಟನ್ ಸಾಂಬಾರ್ಗೆ ಮುದ್ದೆ ಇರಲೇಬೇಕು. ಲೇ ಮಂಜ, ಬಂದಿರೋದೇ ಪುಕ್ಸಟೆ ತಿನ್ನಕ್ಕೆ, ಓಹೋ ಹೋ, ಕಂಡೀಷನ್ ಬೇರೆ ಮಾಡ್ತೀಯಾ? ಅದ್ಯಾಕೆ ಲಕ್ಷ್ಮಜ್ಜಿ ಹಂಗಂತೀಯಾ? ನೀನ್ ಕರ್ದಿದ್ದಕ್ಕೆ ತಾನೇ ನಾನು ಬಂದಿದ್ದು. ಲೇ ಮಂಜ, ತಮಾಷೆ ಮಾಡ್ದೆ ಲೇ. ಹ್ಞೂ, ಹೋಗ್ಲಿ ಬಿಡು. ಸರಿ, ಬಿರ್ಬಿರ್ನೆ ಮಾಡು. ತಾತ, ಇತ್ತಂದಿದ್ಯಾ ತಾತ ಈರಿಗ್ಲೋ?
ಹ್ಞೂ, ಇರಬೇಕೆ, ನಾವು ಒಂದು ನಾಲ್ಕು ಇರಬೇಕು.
ಹ್ಞೂ ತಾತ, ಅದನ್ನ ಹಂಗೆ ಕ್ಯಾನ್ಸಲ್ ಸುಟ್ಕೊಡು ತಾತ, ಉಪ್ಪು ಖಾರ ಹಾಕ್ಬಿಟ್ಟು.
ಲೇ ಮಂಜ, ಅಚ್ಚಿ ಅದನ್ನೆಲ್ಲ ತಿನ್ಬಾರ್ದು ಕಣೋ.
ಏ ಪುಟಿ, ನಿಂಗೆ ಹೆಂಗ್ ಗೊತ್ತು ಅದ್ರ ಟೇಸ್ಟು? ಸುಮ್ಮನೆ ಇರು.
ಓಹೋ, ಇವನ್ಗೆಲ್ಲ ಬಾರಿ ಗೊತ್ತು.
ಹೂನೆ ಪುಟಿ, ನಂಗೆಲ್ಲ ಗೊತ್ತು.
ಸರಿ ಸರಿ, ಬಿರ್ಬಿರ್ನೆ ಮಾಡು, ನಾನು ಆಮೇಲೆ ಬರ್ತೀನಿ. ಓ, ಎಲ್ಲ ರೆಡಿ ಆಯ್ತಾ?
ಹೂನಯ್ಯ, ಎಲ್ಲ ಆಯ್ತು. ಅಡಿಕೆ ತಟ್ಟೆಗಳು ತಕೊಂಬರೋಗ್ ಹೋಗಿ.
ಹ್ಞೂ, ಸರಿ ಸರಿ, ತಗೊಳ್ಳೆ ಅಮ್ಮಯ್ಯ, ತನ್ನಿ.
ಹ್ಞೂ ಕೊಡು. ಲೇ ಅಪ್ಪಯ್ಯ, ಬರ್ರ ತಿನ್ನಿರಂತೆ. ಹ್ಞೂ ಆಯ್ತು ಲಕ್ಷ್ಮಜ್ಜಿ. ಏ ಬಾರೆ ಪುಟ್ಟಿ, ತಿನ್ನೋಣ.
ಅಜ್ಜಿ, ನಂಗೆ ಸ್ವಲ್ಪ ಸ್ವಲ್ಪ ಹಾಕೊಡು.
ಹ್ಮ್, ಏ ತಿನ್ನೆ, ಯಾವಾಗೂ ತಿಂತೀಯ ಮಟನ್ನ, ಮಾಡ್ದಾಗ ತಿನ್ಬೇಕು, ತಿನ್ನು.
ಲೇ ಮಂಜ, ನೀನ್ ಬೇಕಾದ್ರೆ ನೀನ್ ತಿನ್ನೋ, ನಂಗ್ ಬೇಡ.
ತಿಂಡ್ರೋ ತಿಂಡ್ರೋ, ಹೆಂಗೈತೆ ಸಾರು? ಓ ಲಕ್ಷ್ಮಜ್ಜಿ, ಸೂಪರ್ ಆಗೈತೆ ಬಿಡು.
ಹ್ಞೂ, ಇರ್ರಿ, ತಿನ್ರಿ. ಇದು ಲಿವರೆಲ್ಲ ಸುಟ್ಟಿಟ್ಟಿದ್ದೀನಿ, ತಿನ್ರಿ ಬೇಕಾದವ್ರು ಹಾಕ್ಕಂದು.
ಹ್ಞೂ ಅಜ್ಜಿ, ನಂಗೊಂದು ಹಾಕಜ್ಜಿ. ಈ ಅಪ್ಪಯ್ಯ ತಿನ್ನು, ಹಾಕ್ತೀನಿ. ತಿನ್ರಿ ತಿನ್ರಿ, ಬಿರ್ಬಿರ್ನ ಹೋಗೋಣ ಮನೆಕ. ಹ್ಞೂ ಹ್ಞೂ ಆಯ್ತಜ್ಜಿ.
ನೋಡು, ನೀನು ಎಷ್ಟು ಚೆನ್ನಾಗಿ ಸಾರು ಮಾಡಿದ್ಯಾ. ಹ್ಞೂ, ನಮ್ಮ ಮನೆನಾಗ ಚೆನ್ನಾಗೇ ಸಾರು ಮಾಡಕ್ ಬರಲ್ಲ ಯಾರಿಗೂ. ಹ್ಞೂ, ಹೌದಾ? ತಿನ್ನು ಅಪ್ಪಯ್ಯ, ಇರ್ಲಿ. ಹ್ಞೂ, ಆಯ್ತಜ್ಜಿ. ಲೇ ಪುಟ್ಟಿ, ನಾವು ಊಟ ಮಾಡಿದ್ಮೇಲೆ ಆಟ ಆಡಕ್ ಹೋಗೋಣ?
ಲೇ ಮಂಜ, ಊಟ ಮಾಡಿದ್ಮೇಲೆ ಯಾರು ಆಟ ಆಡಕತ್ತೈತೆ? ಹೋಗ್ಬಿಟ್ಟು ಮಲ್ಕೊಬೇಕು.
ಏ ಹೋಗ್ಯ ಪುಟ್ಟಿ, ಯಾವಾಗೂ ಹಿಂಗೆ ಹೇಳ್ತೀಯ. ಹ್ಞೂ, ಬಾ ಆಟ ಆಡೋಣ.
ಲೇ ಹೋಗಲ್ಲ. ನಾನ್ ಮಲ್ಕೊಬೇಕು, ನಾನ್ ಬರಲ್ಲ.